ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಹೀಗೆ ಮಾಡೋದ್ರಿಂದ ಇದು ನಮಗೆ ಒಂದು ಮೋಟಿವೇಶನನ್ನು ಕೊಡುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ಮೆಡಿಕಲ್ ವಿಡಿಯೋಸನ್ನು ಪ್ರಸ್ತುತಪಡಿಸಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಹೈಡ್ರೋಸೀಲ್ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ಹೈಡ್ರೋಸೀಲ್, ಹೈಡ್ರೋ ಅಂದರೆ ನೀರು, ಸೀಲ್ ಅಂದರೆ ಒಂದು ಟ್ಯೂಮರ್ ಅಥವಾ ಒಂದು ಗಡ್ಡೆ ಥರ. ಸೊ ಈ ಹೈಡ್ರೋಸೀಲಲ್ಲಿ ಈ ವೃಷಣ ಚೀಲದಲ್ಲಿ ನೀರು ತುಂಬಿಕೊಂಡಿರತ್ತೆ. ಈಗ ಈ ವೃಷಣ ಮತ್ತೆ ಅದರ ಮೇಲಿರುವಂಥ ಒಂದು ಕ್ಯಾಪ್ ಎಪಿಡಿಡೈಮಿಸ್, ಇದರ ಸುತ್ತಲೂ ಯಾವಾಗ ನೀರು ತುಂಬಿಕೊಳ್ಳುತ್ತೆ ಅದನ್ನ ನಾವು ಹೈಡ್ರೋಸೀಲ್ ಅಂತ ಹೇಳ್ತಾ ಇರ್ತೇವೆ. ಸೊ ಇದು ಒನ್ ಸೈಡಲ್ಲೇ ಆಗ್ಬೋದು ಅಥವಾ ಎರಡೂ ಸೈಡಲ್ಲಿ, ವೃಷಣ ಚೀಲದ ಎರಡೂ ಬದಿಯಲ್ಲಿ ಇದು ಆಗ್ತಾ ಇರಬಹುದು. ಬೇಸಿಕಲಿ ಈ ಕಂಡೀಷನ್ ಅಲ್ಲಿ ಹೈಡ್ರೋ ಅಥವಾ ನೀರು ತುಂಬಿಕೊಂಡಿರತ್ತೆ ನಿಮ್ಮ ವೃಷಣ ಚೀಲದಲ್ಲಿ. ಆ್ಯಂಡ್ ಇದು ಯಾಕಾಗತ್ತೆ ಈ ರೀತಿ? ಈ ದ್ರವ ಏನು ಸೆಕ್ರೀಟ್ ಆಗ್ತಾ ಇದೆ ಅಥವಾ ಆ ದ್ರವ ಏನು ರೀಅಬ್ಸಾರ್ಬ್ ಆಗಬೇಕು, ಅದರ ಪ್ರೊಡಕ್ಷನ್ ಆ್ಯಂಡ್ ಅದರ ರಿಮೂವಲ್ ಅಲ್ಲಿ ಬ್ಯಾಲೆನ್ಸ್ ಇರದೇ ಇದ್ದಾಗ ಅಲ್ಲಿ ನೀರು ತುಂಬಿಕೊಳ್ಬಹುದು. ಸೊ ಈ ಹೈಡ್ರೋಸೀಲ್ ಏನಿದೆ ನಾವು ಯೂಶ್ವಲಿ ಮಕ್ಕಳಲ್ಲಿ ನೋಡ್ತಾ ಇರ್ತೇವೆ. ಕೆಲವೊಮ್ಮೆ ಈ ಪ್ರೀ ಟರ್ಮ್ ಮಕ್ಕಳಲ್ಲಿ ಅಥವಾ ನಾರ್ಮಲಿ ಟರ್ಮ್ ಮಕ್ಕಳಲ್ಲಿ ಹುಟ್ಟಿದವರಲ್ಲೂ ಸಹ ನಾವು ನೋಡ್ತಾ ಇರ್ಬೋದು. ಬಟ್ ಯೂಶ್ವಲಿ ಇದು 1-1.5 ವರ್ಷಕ್ಕೆ ಇದು ಕಡಿಮೆ ಆಗ್ತಾ ಬರುತ್ತೆ. ಅಡಲ್ಟ್ಸ್ ಅಲ್ಲಿ ಅಂದ್ರೆ ವಯಸ್ಕರಲ್ಲೂ ಸಹ ನಾವಿದನ್ನ ನೋಡ್ತಾ ಇರ್ತೇವೆ, ಬಟ್ ಪರ್ಸೆಂಟೇಜ್ ಕಡಿಮೆ ಇರುತ್ತೆ. ಬಟ್ ಈಗ because of ಇದು ಡಯಾಲಿಸಿಸ್ ಇರ್ಬೋದು, ವೆಂಟ್ರಿಕ್ಯುಲೋ ಪೆರಿಟೋನಿಯಲ್ ಶಂಟ್ಸ್ ಇರ್ಬೋದು, ಟ್ರಾನ್ಸ್ಪ್ಲಾಂಟ್ಸ್ ಇರ್ಬೋದು, ನಾವು ಈ ಹೈಡ್ರೋಸೀಲನ್ನ ಹೆಚ್ಚಿಗೆ ಹೆಚ್ಚಿಗೆ ನೋಡ್ತಾ ಇರ್ತೇವೆ. ಸೊ ಈಗ ಹೈಡ್ರೋಸೀಲಲ್ಲಿ ಎರಡು ಟೈಪ್ ಇರುತ್ತೆ. ಒಂದು ಪ್ರೈಮರಿ ಹೈಡ್ರೋಸೀಲ್ ಅಂಡ್ ಇನ್ನೊಂದು ಸೆಕೆಂಡ್ರಿ ಹೈಡ್ರೋಸೀಲ್. ಪ್ರೈಮರಿ ಅಂತ ಹೇಳಿದ್ರೆ ಅದಕ್ಕೆ ಏನಾದರೂ ಒಂದು ಅಲ್ಲೇ ಹುಟ್ಟಿದಾಗಲೇ ಅದು ಇರುವಂತಹ ಒಂದು ಹೈಡ್ರೋಸೀಲ್, ಆ ಥರ ಇನ್ಫಂಟೈಲ್ ಹೈಡ್ರೋಸೀಲ್, ಕಂಜನೈಟಲ್ ಹೈಡ್ರೋಸೀಲ್ ಅಂತ ನಾವೇನು ಹೇಳ್ತಾ ಇರ್ತೇವೆ ಅದು ಪ್ರೈಮರಿ ಹೈಡ್ರೋಸೀಲ್. ಸೆಕೆಂಡ್ರಿ ಹೈಡ್ರೋಸೀಲ್ ಅಂದ್ರೆ ಸೆಕೆಂಡ್ರಿ ಟು ಸಮ್ ಕಂಡೀಷನ್ ಆ ಹೈಡ್ರೋಸೀಲ್ ಆಗ್ತಾ ಇದೆ, ಅದನ್ನ ನಾವು ಸೆಕೆಂಡ್ರಿ ಹೈಡ್ರೋಸೀಲ್ ಅಂತ ಹೇಳ್ತಾ ಇರ್ತೇವೆ. ಸೆಕೆಂಡ್ರಿ ಹೈಡ್ರೋಸೀಲ್ ಅಂದ್ರೆ ಸೆಕೆಂಡ್ರಿ ಟು ಸರ್ಟನ್ ಇನ್ಫೆಕ್ಷನ್. ಯಾವ ಇನ್ಫೆಕ್ಷನ್ ಇರ್ಬೋದು? ಸಿಫಿಲಿಸ್ ಇನ್ಫೆಕ್ಷನ್ ಇರ್ಬೋದು, TB infection ಇರ್ಬೋದು, ಫೈಲೇರಿಯಾಸಿಸ್ ಇರಬಹುದು. ಇವೆಲ್ಲದರಿಂದ ಅಲ್ಲಿ ಇನ್ಫೆಕ್ಷನ್ ಆಗಿ ಉರಿಯೂತವಾಗಿ ಅಲ್ಲಿ ನೀರು ತುಂಬಿಕೊಳ್ಬಹುದು. ಕೆಲವೊಮ್ಮೆ ಟ್ರಾಮಾ ಏನಾದರೂ ಅಲ್ಲಿ ನೋವಾಯಿತು, ಆವಾಗ ಇಲ್ಲಿ ನೀರು ತುಂಬಿಕೊಳ್ಬಹುದು. ಕೆಲವೊಮ್ಮೆ ಕೆಲವೊಂದು ಕ್ಯಾನ್ಸರ್ಸ್ ಆದಾಗ ಅಲ್ಲಿ ನೀರು ತುಂಬಿಕೊಳ್ಬಹುದು. ಸೊ ಇವೆಲ್ಲ ಕಂಡೀಷನ್ಸ್ ಅಲ್ಲಿ ಈ ಫೈಲೇರಿಯಾಸಿಸ್ ಆಗಲಿ, TB ಆಗಲಿ, ಸಿಫಿಲಿಸ್ ಆಗಲಿ, ಪೋಸ್ಟ್ ಕ್ಯಾನ್ಸರ್ ಆಗಲಿ ಸಹ ನಾವು ಈ ಹೈಡ್ರೋಸೀಲನ್ನು ನೋಡ್ತಾ ಇರ್ತೇವೆ. ಯೂಶ್ವಲಿ ಅದು ಚಿಕ್ಕದಿರತ್ತೆ ಈ ನೀರು ತುಂಬಿಕೊಂಡಿದ್ದಂಥ ಒಂದು ಕಲೆಕ್ಷನ್. ಬಟ್ ಫೈಲೇರಿಯಾಸಿಸ್ ಅಲ್ಲಿ ಏನಿದೆ, ಈ ಹೈಡ್ರೋಸಿಲ್ ತುಂಬಾ ದೊಡ್ಡದಾಗಬಹುದು. ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇದಾವೆ ಯಾರಲ್ಲಿ ಈ ಹೈಡ್ರೋಸಿಲ್ ಬರಬಹುದು. ಈಗ ಮಕ್ಕಳಲ್ಲಿ ಏನು ರಿಸ್ಕ್ ಫ್ಯಾಕ್ಟರ್ಸ್ ಇದಾವೆ, ಎಸ್ಪೆಷಲಿ ಅದು ಗಂಡು ಮಗು ಆಗ್ತಾ ಇತ್ತು ಅಂದಾಗ ಅವರಿಗೆ ಈ ಹೈಡ್ರೋಸಿಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಅವುಗಳಿಗೆ ಲೋ ಬರ್ತ್ ವೇಟ್ ಇದ್ದಾಗ ಆವಾಗ ಅವರಿಗೆ ಹೈಡ್ರೋಸಿಲ್ ಬರುವಂಥ ಚಾನ್ಸಸ್ ಇರುತ್ತೆ. ಈ ಡೆಲಿವರಿಯ ಟೈಮಲ್ಲಿ ಅವರಿಗೆ ಈ ಹೆಡ್ ಪ್ರೆಸೆಂಟೇಷನ್ ಇರದೆ ಅವರಿಗೆ ಬ್ರೀಚ್ ಪ್ರೆಸೆಂಟೇಷನ್ ಬಂತು ಅಂದಾಗ ಹೈಡ್ರೋಸಿಲಿನ ಆಗುವಂಥ ಚಾನ್ಸಸ್ ಇರುತ್ತೆ. ಅಡಲ್ಟ್ಸ್ ಅಲ್ಲಿ, ವಯಸ್ಕರಲ್ಲಿ ಯಾರಿಗೆ ಈ ಹೈಡ್ರೋಸಿಲ್ ಬರುವಂತ ರಿಸ್ಕ್ ಇರುತ್ತೆ? ಸಪೋಸ್ ನಿಮಗೆ ಮೊದಲೇನಾದರೂ ಆ ಭಾಗದಲ್ಲಿ ಸರ್ಜರಿ ಆಗಿತ್ತು, ಅಲ್ಲೇನಾದರೂ ಇನ್ಫೆಕ್ಷನ್ ಆಗಿತ್ತು, ಅಲ್ಲೇನಾದರೂ ನಿಮಗೆ ನೋವಾಗಿತ್ತು, ಟ್ರಾಮಾ ಆಗಿತ್ತು, ಇವೆಲ್ಲ ಆದಮೇಲೆ ಈ ಹೈಡ್ರೋಸಿಲ್ ಡೆವಲಪ್ ಆಗುವಂತಹ ಚಾನ್ಸಸ್ ಇರುತ್ತೆ.
ಇದು ಒಂದು ನಾರ್ಮಲ್ ವೃಷಣ ಅಂಡ್ ಇದು ಎಪಿಡಿಡೈಮಿಸ್ ಅಂಡ್ ಇದು ಸ್ಪರ್ಮ್ಯಾಟಿಕ್ ಕಾರ್ಡ್ ಅಥವಾ ವ್ಯಾಸ್ ಡೆಫರೆನ್ಸ್ ಅಂಡ್ ಇದು ಸುತ್ತಲೂ ಇರುವಂತಹ ಲೇಯರ್ಸ್. ಸೊ ಈ ವೃಷಣ ಚೀಲದಲ್ಲಿ ಯಾವುದೇ ಫ್ಲೂಯಿಡ್ ಅಥವಾ ನೀರು ತುಂಬಿಕೊಂಡಿಲ್ಲ. ಅದೇ ನೀವು ಇಲ್ಲಿ ನೋಡ್ಬೋದು, ಈ ವೃಷಣದ ಸುತ್ತಲೂ ಇಲ್ಲಿ ನೀರು ತುಂಬಿಕೊಂಡಿರತ್ತೆ. ಈ ತರ ನೀರು ತುಂಬಿಕೊಂಡಿರುವಂತಹ ಒಂದು ಸ್ವೆಲ್ಲಿಂಗ್ ಅನ್ನ ನಾವು ಹೈಡ್ರೋಸೀಲ್ ಅಂತ ಹೇಳ್ತೇವೆ. ಹೈಡ್ರೋ ಅಂದ್ರೆ ವಾಟರ್, ಸೀಲ್ ಅಂದ್ರೆ ಒಂದು ಸ್ವೆಲ್ಲಿಂಗ್ ತರ. ಸೊ ಈ ವೃಷಣದ ಸುತ್ತಲೂ ನೀರು ತುಂಬಿಕೊಂಡಿರತ್ತೆ. ಅದು ಇನ್ಫೆಕ್ಷನ್ ಇಂದ ಇರ್ಬೋದು, ಉರಿಯೂತದಿಂದ ಇರ್ಬೋದು, ಡೆವಲಪ್ಮೆಂಟಲ್ ಅನಾಮಲೀಸ್ ಇಂದ ಇರ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು ಹೇಗೆ ಇದು ಒಂದು ನಾರ್ಮಲ್ ವೃಷಣ, ಇಲ್ಲಿ ಯಾವುದೇ ಸ್ವೆಲ್ಲಿಂಗ್ ಇಲ್ಲ, ಯಾವುದೇ ನೀರು ತುಂಬಿಕೊಂಡಿಲ್ಲ. ಅಂಡ್ ಇದು ನೋಡಿ, ಈ ವೃಷಣದ ಸುತ್ತಲೂ ಇಲ್ಲಿ ನೀರು ತುಂಬಿಕೊಂಡಿದೆ, ಇದು ಇಲ್ಲಿ ಊದ್ಕೊಂಡಿದೆ. ಅಂಡ್ ಈ ತರದ ಸ್ವೆಲ್ಲಿಂಗ್ ಅನ್ನ ನಾವು ಹೈಡ್ರೋಸೀಲ್ ಅಂತ ಹೇಳ್ತಾ ಇರ್ತೇವೆ. ಸೊ ಈ ಹೈಡ್ರೋಸೀಲ್ ಅಲ್ಲಿ non communicating and communicating hydrocele ಅಂತ ಇರುತ್ತೆ. ನಾನ್ ಕಮ್ಯುನಿಕೇಟಿಂಗ್ ಅಂದ್ರೆ ಇಲ್ಲಿ ಯಾವುದೇ ಕಮ್ಯುನಿಕೇಶನ್ ಇರೋದಿಲ್ಲ. ಕಮ್ಯುನಿಕೇಟಿಂಗ್ ಅಂತ ಹೇಳಿದ್ರೆ ಈ ಹೈಡ್ರೋಸೀಲ್ ಇಲ್ಲೂ ಸಹ ಕನೆಕ್ಟ್ ಆಗಿರುತ್ತೆ. ಇದನ್ನ ನಾವು ಕಮ್ಯುನಿಕೇಟಿಂಗ್ ಹೈಡ್ರೋಸೀಲ್ ಅಂತ ಹೇಳ್ತಾ ಇರ್ತೇವೆ. ಸೊ ಹೈಡ್ರೋಸೀಲಿಗೆ ಸುಮಾರಷ್ಟು ಕಾರಣಗಳಿದಾವೆ. ಎಸ್ಪೆಷಲಿ ಈ ವಯಸ್ಕರಲ್ಲಿ ಈ ಹೈಡ್ರೋಸೀಲ್ ಆಗ್ಲಿಕ್ಕೆ ಒಂದು ಕಾರಣ ಅಂತ ಹೇಳಿದ್ರೆ ಇನ್ಫೆಕ್ಷನ್. ಸೊ ಅದು STDs ಇಂದ ಇರ್ಬೋದು, ಲೈಂಗಿಕವಾಗಿ ಹರಡುವಂತ ಇನ್ಫೆಕ್ಷನ್ ಇರ್ಬೋದು, ಸಿಫಿಲಿಸ್ ಇರ್ಬೋದು, TB ಇರ್ಬೋದು, ಫೈಲೇರಿಯಾಸಿಸ್ ಇರ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಏನು, ಆನೆಕಾಲು. ಅಂಡ್ ಇದನ್ನ ಕಾಸ್ ಮಾಡುವಂತ ಒಂದು ಪ್ಯಾರಸೈಟ್ ಅಂದ್ರೆ ಈ ಫೈಲೇರಿಯಾ. ಸೊ ಈ ಫೈಲೇರಿಯಾ ಏನ್ ಮಾಡತ್ತೆ, ಈ ಸೊಳ್ಳೆಗಳ ಮುಖಾಂತರ ಈ ಬಾಡಿಯಲ್ಲಿ ಎಂಟ್ರಿ ಪಡೆಯುತ್ತೆ ಮತ್ತು ಈ ನಮ್ಮ ಲಿಂಫ್ಯಾಟಿಕ್ ಸಿಸ್ಟಮ್ ಅನ್ನ ಎಫೆಕ್ಟ್ ಮಾಡ್ತಾ ಇರುತ್ತೆ. ಸೊ ಅದ್ರಿಂದ ನೀವಿಲ್ಲಿ ನೋಡ್ಬೋದು ಈ ಕಾಲು ಎಷ್ಟು ಊದ್ಕೊಂಡಿದೆ, ಹೇಗೆ ಇದರ ಚರ್ಮ ಎಷ್ಟು ದಪ್ಪಗಾಗಿದೆ. ಇದೇ ರೀತಿ ಈ ಫೈಲೇರಿಯಾಸಿಸ್ ವೃಷಣ ಭಾಗದಲ್ಲೂ ಸಹ ಡ್ಯಾಮೇಜ್ ಅನ್ನ ಮಾಡಬಹುದು. ಈ ವೃಷಣದ ಏರಿಯಾ ತುಂಬಾ ದೊಡ್ಡದಾಗ್ಬಿಡ್ಬೋದು, ಅಲ್ಲಿ ಹೈಡ್ರೋಸೀಲ್ ಆಗ್ಬಿಡ್ಬೋದು, ಬಹಳ ದೊಡ್ಡದಾದಂತ ಹೈಡ್ರೋಸೀಲ್, ಚರ್ಮ ಎಲ್ಲ ಇದೇ ತರ ರಫ್ ಆಗ್ಬಿಡ್ಬೋದು.
ಸೊ ಭಾರತದಲ್ಲಿ ಹೈಡ್ರೋಸೀಲಿಗೆ ಒಂದು ಕಾರಣ ಅಂತ ಹೇಳಿದ್ರೆ ಈ ಫೈಲೇರಿಯಾಸಿಸ್, ಯಾವುದು ನಿಮ್ಮ ಲಿಂಫ್ಯಾಟಿಕ್ ಸಿಸ್ಟಮ್ ಅನ್ನ ಎಫೆಕ್ಟ್ ಮಾಡ್ತಾ ಇರುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ಈ ಫೈಲೇರಿಯಾಸಿಸ್ ಈ ಮಾಸ್ಕಿಟೋ ಬೈಟಿನ ಮೂಲಕ ಈ ಬಾಡಿ ಎಲ್ಲ ಎಂಟ್ರಿ ಪಡೆಯುತ್ತೆ ಮತ್ತು ಲಿಂಫ್ಯಾಟಿಕ್ ಸಿಸ್ಟಮ್ ಅನ್ನ ಇನ್ವಾಲ್ವ್ ಮಾಡುತ್ತೆ ಅಂಡ್ ಈ ತರದ ಸ್ವೆಲ್ಲಿಂಗ್ ಅನ್ನ ಮಾಡ್ತಾ ಇರುತ್ತೆ.
ಸೊ ಈಗ ಹೈಡ್ರೋಸೀಲ್ ಇದ್ದಾಗ ಏನ್ ಲಕ್ಷಣ ಬರುತ್ತೆ? ಮೆಜಾರಿಟಿ ಜನರಲ್ಲಿ ಹೈಡ್ರೋಸೀಲ್ ಇದ್ದಾಗ ಏನೂ ಲಕ್ಷಣ ಇರೋದಿಲ್ಲ. ಕೆಲವೊಮ್ಮೆ ಅವ್ರು ಏನ್ ನೋಡ್ತಾರೆ, ಈ ವೃಷಣ ಭಾಗ ಏನಿದೆ ಅದು ಸ್ವಲ್ಪ ದಪ್ಪಗಾಗಿದೆ ಅಂತ ಅವರಿಗೆ ಫೀಲಿಂಗ್ ಬರ್ತಾ ಇರುತ್ತೆ. ಕೆಲವೊಮ್ಮೆ ಅಲ್ಲೇನೋ ಜಗ್ಗಿದ ಹಾಗೆ ಆಗ್ತಾ ಇರುತ್ತೆ, ಏನೋ ಒಂದು ಹೆವಿ ಇದೆ, ಭಾರ ಅನಿಸ್ತಾ ಇದೆ ಅನ್ನುವಂತ ಫೀಲಿಂಗ್ ಬರುತ್ತೆ. ಕೆಲವೊಮ್ಮೆ ಈ ಅವರಿಗೆ ನೋವು ಬರ್ಬೋದು. ಸಪೋಸ್ ಅಲ್ಲೇನಾದ್ರೂ ಇನ್ಫೆಕ್ಷನ್ ಆಯ್ತು, ಉರಿಯೂತವಾಯ್ತು ಅಂದಾಗ ಕೆಲವೊಮ್ಮೆ ನೋವು ಬರ್ಬೋದು, ಜ್ವರ ಬರ್ಬೋದು, ಅಲ್ಲಿ ರೆಡ್ನೆಸ್ ಆಗ್ಬೋದು, ಸ್ವೆಲ್ಲಿಂಗ್ ಸಹ ಬರ್ತಾ ಇರಬಹುದು. ಈ ಹೈಡ್ರೋಸೀಲಿಂದ ಏನೇನ್ ಕಾಂಪ್ಲಿಕೇಶನ್ಸ್ ಆಗ್ಬೋದು? ಒಂದು ನಾನೇನ್ ಹೇಳಿದೆ, ಹೈಡ್ರೋಸೀಲ್ ಅಂದ್ರೆ ಅಲ್ಲಿ ನೀರು ತುಂಬಿಕೊಂಡಿರುತ್ತೆ. ಅಲ್ಲೇನಾದ್ರೂ ಇನ್ಫೆಕ್ಷನ್ ಆಯ್ತು ಅಂದ್ರೆ ಅಲ್ಲಿ ಪಸ್ ತುಂಬ್ಕೊಂಡ್ ಬಿಡ್ಬೋದು, ಅದನ್ನ ನಾವು ಪಯೋಸೀಲ್ ಅಂತ ಹೇಳ್ತಾ ಇರ್ತೇವೆ. ಸಪೋಸ್ ಅಲ್ಲಿ ಈ ಬ್ಲಡ್ ತುಂಬಿಕೊಳ್ತು ಕೆಲವೊಮ್ಮೆ ಅಂದಾಗ ನಾವು ಅದನ್ನ ಹೆಮ್ಯಾಟೋಸೀಲ್ ಅಂತ ಹೇಳ್ತಾ ಇರ್ತೇವೆ. ಸೊ ಕೆಲವೊಮ್ಮೆ ಈ ಹೈಡ್ರೋಸೀಲ್ ಏನಾಗಬಹುದು, ಹೆಮ್ಯಾಟೋಸೀಲ್ ಆಗ್ಬಿಡ್ಬೋದು. ಕೆಲವೊಮ್ಮೆ ಇಷ್ಟು ದೊಡ್ಡ ಈ ನೀರು ತುಂಬಿಕೊಂಡಿದ್ದ ಕ್ಯಾವಿಟಿ ಇರೋದ್ರಿಂದ ನಿಮ್ಮ ವೃಷಣ ಏನಿರುತ್ತೆ ಅದು ಡಿಜನರೇಷನ್ ಆಗ್ಬೋದು, ಅದಕ್ಕೆ ತನ್ನ ಸರಿಯಾದ ಕೆಲಸವನ್ನ ಮಾಡಲಿಕ್ಕೆ ಆಗದೆ ಇರಬಹುದು, ಇನ್ಫರ್ಟಿಲಿಟಿ ಆಗೋದು, ಈ ತರದ ಪ್ರಾಬ್ಲಮ್ ಬರ್ತಾ ಇರಬಹುದು. ಕೆಲವೊಮ್ಮೆ ಇದು ರಪ್ಚರ್ ಆಗ್ಬಿಡ್ಬೋದು, ಒಡೆದು ಹೋಗ್ಬಿಡ್ಬೋದು, ಕೆಲವೊಮ್ಮೆ ಗ್ಯಾಂಗ್ರೀನ್ ಸಹ ಆಗ್ಬೋದು. ಸೊ ಇವೆಲ್ಲ ಈ ಹೈಡ್ರೋಸೀಲಿನ ಕಾಂಪ್ಲಿಕೇಶನ್ಸ್. ಸೊ ಈಗ ಹೈಡ್ರೋಸೀಲಿಗೆ ನಾವು ಏನ್ ಟ್ರೀಟ್ಮೆಂಟ್ ಅನ್ನ ಕೊಡ್ಬೋದು? ಮಕ್ಕಳಲ್ಲಿ ನಾನು ಹೇಳಿದೆ, ಯೂಶ್ವಲಿ ಅದನ್ನ ನಾವು ನೋಡ್ತಾ ಇರ್ತೇವೆ, ಬಟ್ ಅರೌಂಡ್ 1-1.5 ಇಯರ್ಸ್ಗೆ ಅದು ಆನ್ ಇಟ್ಸ್ ಓನ್ ಅದು ರಿಸಾಲ್ವ್ ಆಗೋಗುತ್ತೆ, ನಾವೇನೂ ಟ್ರೀಟ್ಮೆಂಟ್ ಮಾಡೋದು ಬೇಡ. ಎಸ್, ಅದರಿಂದ ಏನಾದರೂ ಕಾಂಪ್ಲಿಕೇಶನ್ಸ್ ಆಯಿತು, ಏನಾದರೂ ಇನ್ಫೆಕ್ಷನ್ ಆಯಿತು, ಆವಾಗ ನಾವು ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟನ್ನು ಕೊಡಬೇಕಾಗತ್ತೆ. ಅಡಲ್ಟ್ಸಲ್ಲಿ, ವಯಸ್ಕರಲ್ಲಿ ಹೈಡ್ರೋಸಿಲ್ ಇದ್ರೂ ಸಹ ನಾವು ಅದರಿಂದ ಏನೂ ಪ್ರಾಬ್ಲಮ್ ಅವ್ರಿಗೆ ಆಗ್ತಾ ಇರಲಿಲ್ಲ ಅಂದಾಗ ನಾವು ಯಾವುದೇ ಇಂಟರ್ವೆನ್ಷನ್ ಅನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಬಟ್ ಸಪೋಸ್ ಅದರಿಂದ ಅವರಿಗೆ ಪೇನ್ ಆಗ್ತಾ ಇದೆ, ಅಥವಾ ಅದರಿಂದ ಅವರಿಗೆ ಈ ಡಿಸ್ಕಂಫರ್ಟ್ ಆಗ್ತಾ ಇದೆ, ಅಥವಾ ಅವರ ಟೆಸ್ಟಿಕ್ಯುಲರ್ ಫಂಕ್ಷನ್ ಎಫೆಕ್ಟ್ ಆಗಿದೆ ಅಂದಾಗಲೆಲ್ಲ ನಾವು ಸರ್ಜರಿಯನ್ನ ಮಾಡಲಿಕ್ಕೆ ಹೋಗ್ತೇವೆ. ಸೊ ಯಾವುದೇ ಒಂದು ಗುಳಿಗೆ ಔಷಧಿಗಳಿಂದ ನಾವು ಆ ಹೈಡ್ರೋಸಿಲ್ ಅನ್ನ ತೆಗಿಲಿಕ್ಕೆ ಆಗ್ತಾ ಇರೋದಿಲ್ಲ. ನಿಮ್ಗೆ ನೋವಿದೆ ಅಂದ್ರೆ ನೋವಿನ ಗುಳಿಗೆ ಕೊಡ್ಬೋದು, ಇನ್ಫೆಕ್ಷನ್ ಇದೆ ಅಂದ್ರೆ ಆಂಟಿಬಯೋಟಿಕ್ಸ್ ಎಕ್ಸೆಟ್ರಾ ಕೊಡ್ತಾ ಇರ್ಬೋದು. ಕೆಲವೊಮ್ಮೆ ನಾವು ಆ ನೀರನ್ನ ತೆಗಿಬಹುದು, ಬಟ್ ನೀರನ್ನ ತೆಗೆದ್ರೂ ಅದು ಮತ್ತೆ ತುಂಬಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಸೊ ಈಗ ಸಪೋಸ್ ನಿಮ್ಗೆ ಈ ಇಂಗ್ವೈನಲ್ ಹರ್ನಿಯಾ, ಆ ಹರ್ನಿಯಾ ಆಪರೇಷನ್ ಆದ ನಂತರ ಈ ತರ ಹೈಡ್ರೋಸಿಲ್ ಎಲ್ಲ ಬಂತು ಅಂದಾಗ ನಾವು ಇಮಿಡಿಯೇಟ್ಲಿ ಆ ಹೈಡ್ರೋಸಿಲ್ ಅನ್ನ ಸರ್ಜರಿಯನ್ನ ಅಥವಾ ಹೈಡ್ರೋಸಿಲ್ ರಿಪೇರ್ ಅನ್ನ ಮಾಡಬೇಕಾಗತ್ತೆ. ಸೊ ಹೈಡ್ರೋಸೀಲ್ ಇದ್ದಾಗ the main treatment ಏನಿರುತ್ತೆ ಅದು ಶಸ್ತ್ರಚಿಕಿತ್ಸೆ. ಸೊ ಶಸ್ತ್ರಚಿಕಿತ್ಸೆ ಬಹಳ ಕಾಂಪ್ಲಿಕೇಟೆಡ್ ಶಸ್ತ್ರಚಿಕಿತ್ಸೆ ಇರೋದಿಲ್ಲ. ಈ ಶಸ್ತ್ರಚಿಕಿತ್ಸೆ ಮೂಲಕ ನಾವು ಅಲ್ಲಿರುವಂತಹ ಆ ಸ್ಯಾಕ್ ಏನಿರುತ್ತೆ ಅದನ್ನ ತೆಗಿತೀವಿ, ಅಲ್ಲಿರುವಂತಹ ನೀರನ್ನ ತೆಗಿತೀವಿ.
via various surgeries like open hydrocelectomy ಇರ್ಬೋದು, ವಿತ್ ಪ್ಲೈಕೇಶನ್ ಇರ್ಬೋದು. ಸೊ ಇವೆಲ್ಲದರ ಮುಖಾಂತರ ನಾವು ಈ ಹೈಡ್ರೋಸೀಲ್ ಅನ್ನ ತೆಗಿಬಹುದು. ಹೈಡ್ರೋಸೀಲ್ ಅನ್ನ ನಾವು ಯೂಶ್ವಲಿ ಪ್ರಿವೆಂಟ್ ಮಾಡೋಕ್ಕೆ ಆಗ್ತಾ ಇರೋದಿಲ್ಲ, ಬಟ್ ಕೆಲವೊಂದು ಥಿಂಗ್ಸ್ ಅನ್ನ ನೀವು ಮಾಡ್ಬೋದು, ಸೊ that ನೀವು ನಿಮ್ಮ ವೃಷಣದ ಆರೋಗ್ಯವನ್ನ ಮೇಂಟೈನ್ ಮಾಡ್ಬೋದು ಆ್ಯಂಡ್ ಈ ಹೈಡ್ರೋಸೀಲ್ ಬರುವಂತಹ ಚಾನ್ಸಸ್ ಅನ್ನ ಕಡಿಮೆ ಮಾಡ್ಕೊಳ್ಬೋದು. ಸಪೋಸ್ ನೀವು ಬಹಳ ಆಕ್ಟಿವ್ ಆಗಿದ್ದೀರಾ, ಸ್ಪೋರ್ಟ್ಸ್ ಎಕ್ಸೆಟ್ರಾ ಆಡ್ತಾ ಇದ್ದೀರಾ ಅಂದಾಗ ಒಂದು ಟೈಟ್ ಫಿಟ್ಟಿಂಗ್ ಅಥವಾ ಪ್ರಾಪರ್ ಫಿಟ್ಟಿಂಗ್ ಅಂಡರ್ವೇರ್ ಅನ್ನ ನೀವು ಹಾಕ್ತಾ ಇರಬೇಕು, ಅದಕ್ಕೆ ಪ್ರಾಪರ್ ಸಪೋರ್ಟ್ ಸಿಗ್ತಾ ಇರಬೇಕು. ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ದೀರಾ, ನಿಮಗೆ ಬಹಳಷ್ಟು ಜನ ಪಾರ್ಟ್ನರ್ಸ್ ಎಕ್ಸೆಟ್ರಾ ಇದ್ದಾರೆ ಅಂದಾಗ ನೀವು ರೆಗ್ಯುಲರ್ಲಿ ಸ್ಕ್ರೀನ್ ಮಾಡ್ತಾ ಇರಬೇಕು. ಯಾಕಂದ್ರೆ ಈ ಸಿಫಿಲಿಸ್ಸು, ಈ TB, ಈ ಫೈಲೇರಿಯಾಸಿಸ್ಸು, ನಾ ಹೇಳಿದೆ, ಇವೆಲ್ಲ ಅಂತ ರೋಗಗಳಿಂದ ಈ ಹೈಡ್ರೋಸೀಲ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ದಾಗ ನೀವು ರೆಗ್ಯುಲರ್ಲಿ ಈ STDಸಿಗೆ ನೀವು ಫೈಂಡ್ ಔಟ್ ಮಾಡ್ತಾ ಇರಬೇಕು, ಟೆಸ್ಟ್ ಮಾಡ್ಕೊಳ್ತಾ ಇರಬೇಕು ಆ್ಯಂಡ್ ಅದೇನಾದರೂ ಇತ್ತು ಅಂತ ಪತ್ತೆ ಹಚ್ಚಿದಾಗ ಕರೆಕ್ಟಾಗಿ ಅದನ್ನು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕು. ಒಳ್ಳೆಯ ಹೈಜೀನ್, ಪ್ರಾಪರ್ ಹೈಜೀನ್ ಅನ್ನ ಮೇಂಟೈನ್ ಮಾಡ್ತಾ ಇರಬೇಕು ಆ್ಯಂಡ್ ರೆಗ್ಯುಲರ್ಲಿ ಈ ವೃಷಣಗಳನ್ನ ನೀವು ಚೆಕ್ ಮಾಡ್ತಾ ನೋಡ್ತಾ ಇರಬೇಕು. ಅಲ್ಲೇನಾದ್ರೂ ಗಂಟು ಥರ ಫೀಲ್ ಆಗ್ತಾ ಇದೆಯಾ, ಅದೇನಾದ್ರೂ ಊದ್ಕೊಂಡಿದ್ಯಾ, ಅಲ್ಲೇನಾದ್ರೂ ಕೆಂಪಗಾಗಿದ್ಯಾ, ಅದರ ಸ್ಕಿನ್ ಏನಾದರೂ ಚೇಂಜ್ ಆಗ್ತಾ ಇದೆಯಾ, ನಿಮ್ಗೇನಾದ್ರೂ ನೋವು ಬರ್ತಾ ಇದೆಯಾ, ಇವೆಲ್ಲವನ್ನ ನೀವು ಎಕ್ಸಾಮಿನ್ ಮಾಡ್ತಾ ಇರಬೇಕು. That was all about hydrocele. ಯಾಕಾಗತ್ತೆ ಈ ಹೈಡ್ರೋಸೀಲ್ ಮಕ್ಕಳಲ್ಲಿ ಆ್ಯಂಡ್ ವಯಸ್ಕರಲ್ಲಿ, ಏನೇನು ಲಕ್ಷಣ ಬರ್ಬೋದು, ಏನು ಟ್ರೀಟ್ಮೆಂಟ್ ಮೊಡ್ಯಾಲಿಟೀಸ್ ಇದ್ದಾವೆ ಅಂತ. Thank you so much for watching the video. Please like, share and subscribe the channel. Thank you.